ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿ, ನೀವು ಪ್ರೀತಿ ಮಾಡುವಂತಹ ನಿಮ್ಮ ವ್ಯಕ್ತಿ ಕರೆಂಟ್ ಸಿಚುವೇಶನಲ್ಲಿ ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಈ ಸಂಬಂಧದ ಬಗ್ಗೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು, ಇಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರ್ಬೋದು, ಅಥವಾ ಆ ವ್ಯಕ್ತಿ ನಿಮ್ಮನ್ನು ಕೇರ್ ಮಾಡದೇ ಇರ್ಬೋದು, ಮುಂಚೆ ಇದ್ದ ಥರ ಅವರು ಇಲ್ಲದೇ ಇರ್ಬೋದು. ಇಲ್ಲಿ ಅವರ ಮನಸ್ಥಿತಿ ಸದ್ಯದ ಮಟ್ಟಿಗೆ ಸರಿ ಇಲ್ಲ. ಕೆಲವೊಂದು ಸ್ಟಕ್ ಎನರ್ಜಿ, ಕೆಲವೊಂದು ಸಿಚುವೇಶನ್ಗಳು ಅವರನ್ನು ನಿಮ್ಮಿಂದ ದೂರ ಆಗುವ ಥರ ಅಥವಾ ನಿಮಗೆ ಒಂದು ರೀತಿಯಲ್ಲಿ ಅವರು ನಿಮ್ಮ ಜೊತೆ ಸಿಟ್ಟಾಗುವ ಥರ ಮಾಡ್ತಾ ಉಂಟು. ತುಂಬ ಪ್ರೀತಿ ಮಾಡ್ತಾರೆ, ತುಂಬ ನಿಮ್ಮ ಬಗ್ಗೆ ಕೇರ್ ಮಾಡ್ತಾರೆ, ತುಂಬ ಆಲೋಚನೆ ಮಾಡ್ತಾರೆ, ತುಂಬ ಇಷ್ಟಪಟ್ಟು ಪ್ರೀತಿ ಮಾಡಿದಂತಹ ಪ್ರೀತಿ ಅವರದ್ದು. ಆದರೆ ಕರೆಂಟ್ ಸಿಚುವೇಶನಲ್ಲಿ ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ನೀವು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು ಅವರು ಅಥವಾ ಹುಡುಗಿ ಇರ್ಬೋದು. ಬಟ್ ಅವ್ರಿಗೆ ಯಾವುದು ಕೂಡ ಇವಾಗ ಅರ್ಥ ಆಗ್ತಾ ಇಲ್ಲ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳುವಂತಹ ಆಲೋಚನೆ ಅವರು ಮಾಡ್ತಾ ಇಲ್ಲ, ಅಥವಾ ಸಂದರ್ಭ ಅದು ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡುವ ಥರ ಆಗ್ತಾ ಇಲ್ಲ. ಇಲ್ಲಿ ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ, ಮತ್ತು ಕೆಲವರು ಸುಮ್ಮ ಸುಮ್ಮನೆ ಜಗಳ ಮಾಡ್ತಾ ಇದ್ದಾರೆ, ಬೈತಾ ಇದ್ದಾರೆ. ಬಟ್ ಇಲ್ಲಿ ನಂಬರ್ ಬ್ಲಾಕ್ ಆದವರಿಗೆ ಒಂದು ಪಾಸಿಟಿವ್ ಸೈನ್ ಉಂಟು. ಸೊ ಅವರು ಖಂಡಿತವಾಗಿಯೂ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಒಂದು ಕಾಲ್ ಅಥವಾ ಮೆಸೇಜಸ್ ಅವರಿಂದ ನಿಮಗೆ ಬರುತ್ತೆ. ಕೆಲವೊಂದು ಸಲ ಅವ್ರು ಅಂದ್ಕೊಳ್ತಾರೆ, ಈ ಸಿಚುವೇಶನ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು, ನನ್ನ ಲೈಫಲ್ಲಿ ಸ್ವಲ್ಪ ಪೀಸ್ಫುಲ್ಲು ಸಿಚುವೇಶನ್ ಬರಬೇಕು, ನಾನು ನೆಮ್ಮದಿಯಿಂದ ನಮ್ಮ ಹುಡುಗಿ ಅಥವಾ ಹುಡುಗನ ಜೊತೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಯಾವುದು ಕೂಡ ಅಷ್ಟಾಗಿ ಅವರು ಈ ಒಂದು ಪ್ರಾಬ್ಲಮ್ ಇರ್ಬೋದು, ಸಿಚುವೇಶನ್ ಇಂಪ್ರೂವ್ಮೆಂಟ್ ಇರ್ಬೋದು, ಸೊ ಅದರ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡ್ತಾ ಇಲ್ಲ ಅವರು. ಎಲ್ಲ ಒಂದು ಕಡೆ ಅವರಿಗಿರುವಂಥ ಸಮಸ್ಯೆ ಅವರಿಗೆ ಜಾಸ್ತಿ ಆಗ್ತಾ ಉಂಟು, ಅಥವಾ ಅದು ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಅಥವಾ ಕೆಲವರಿಗೆ ಇಲ್ಲಿ ಎಲ್ಲರಿಗೂ ಎಲ್ಲ ಥರ್ಡ್ ಪಾರ್ಟಿ, ಥರ್ಡ್ ಪಾರ್ಟಿಯಲ್ಲಿ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ ಸಿಚುವೇಶನ್, ಸೊ ಎಲ್ಲನೂ ಅವರನ್ನು ಕಟ್ಟಿ ಹಾಕ್ತಾ ಉಂಟು. ಈ ಪ್ರೀತಿಯನ್ನು ತುಂಬ ಕಷ್ಟಪಟ್ಟು ಅವರು ಇಷ್ಟಪಟ್ಟು ಪ್ರೀತಿ ಮಾಡಿದ್ದು, ತುಂಬ ಪ್ಯೂರ್ ಪ್ರೀತಿ. ಬಟ್ ಇತ್ತೀಚೆಗೆ ಯಾಕೋ ಅವರು ನಿಮ್ಮನ್ನು ಖುಷಿಯಿಂದ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಪದೇ ಪದೇ ನೀವು ಕಾಲ್ ಮಾಡಿದರೆ ಕಾಲ್ ಮಾಡಬೇಡಿ, ನನಗೆ ಇರಿಟೇಷನ್ ಮಾಡಬೇಡಿ ಅಂತ ಅವರು ಹೇಳ್ತಾರೆ. ಸೊ ತುಂಬ ಅಂದರೆ ನೀವು ತುಂಬ ಅವರನ್ನು ಹಚ್ಕೊಂಡಿದ್ದೀರಾ. ಏನಕ್ಕಂದ್ರೆ ಆ ವ್ಯಕ್ತಿ ಕೂಡ ಹಾಗೇನೆ ನಿಮಗೆ ಪ್ರೀತಿ ಕೊಟ್ಟಿದ್ರು. ಬಟ್ ಅವರ ಲೈಫಲ್ಲಿ ಅವ್ರು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ, ಅಥವಾ ಬಿಸ್ನೆಸ್ನಲ್ಲಿ ಅವರಿಗೆ ಲಾಸ್ ಆಗಿರ್ಬೋದು, ಅಥವಾ ಜಾಬ್ ಇರ್ಬೋದು, ಅಥವಾ ಯಾವುದೋ ಒಂದು ಪರ್ಸ್ನಲ್ ಇಶ್ಯೂ ಅವರಿಗೆ ಪದೇ ಪದೇ ಹಿಂಸೆ ನೀಡ್ತಾ ಇರ್ಬೋದು ಮಾನಸಿಕವಾಗಿ. ಎಲ್ಲನೂ ಅವರಿಗೆ ಒಂದು ರೀತಿಯಲ್ಲಿ ಕಿರಿಕಿರಿ ಮಾಡ್ತಾ ಉಂಟು. ಅದರ ಜೊತೆ ನೀವು ಕೂಡ ಅವರಿಗೆ ಸ್ವಲ್ಪ ಇರಿಟೇಷನ್ ಮಾಡಿದ ಥರ ಅವರಿಗೆ ಅನಿಸುತ್ತೆ.
ಇಲ್ಲಿ ಮಾತನಾಡಿ ಬಗೆಹರಿಸುವಂತಹ ಸಂದರ್ಭ ಇದ್ರೂ ಆ ವ್ಯಕ್ತಿ ಯಾವುದನ್ನು ಕೂಡ ನಿಮ್ಮ ಜೊತೆ ಅಷ್ಟಾಗಿ ಶೇರ್ ಮಾಡ್ತಾ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಅವರಾಗೆ ಕನ್ಫ್ಯೂಷನಿಂದ ಇರ್ಬೋದು ಅಥವಾ ಒಂದು ಶೇರ್ ಮಾಡದೆ ಅದನ್ನು ಹಾಗೇನೆ ಇಟ್ಕೊಂಡಿದ್ದಾರೆ. ಬಟ್ ನೀವಿಲ್ಲಿ ಊಟ ಮಾಡ್ತಾ ಇಲ್ಲ, ಒಬ್ಬರೇ ಇದ್ದೀರಾ, ಒಂಟಿಯಾಗಿ ಕಣ್ಣೀರು ಹಾಕ್ತಾ ಇದ್ದೀರಾ, ತುಂಬ ದುಃಖ ಪಡ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಏನಂದ್ರೆ ಸಿಚುವೇಶನ್ ಸರಿ ಹೋಗಬೇಕು ಅಂತ ನೀವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಅವರು ನಿಮ್ಮನ್ನು ಏನು ನಿಮ್ಮ ಲೈಫಲ್ಲಿ ಆಗ್ತಾ ಉಂಟು ಅಥವಾ ನಿಮ್ಮ ಮನಸ್ಸಿನ ಭಾವನೆ ಏನುಂಟು ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವೇ ಮಾಡ್ತಾ ಇಲ್ಲ ಕರೆಂಟ್ ಸಿಚುವೇಶನಲ್ಲಿ. ಸೊ ಹಾಗಾಗಿ ಇದು ಎಲ್ಲ ಒಂದು ಕಡೆಯಲ್ಲಿ ಈ ಸಂಬಂಧದಲ್ಲಿ ಸ್ವಲ್ಪ ಎನರ್ಜಿ ಇದೇ ಥರ ಮುಂದುವರಿಯುತ್ತೆ. ಬಟ್ ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಇದೇ ಥರ ಇರಲ್ಲ. ಬಟ್ ಸ್ವಲ್ಪ ಟೈಮು ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ವೆಯ್ಟ್ ಎನರ್ಜಿ ಉಂಟು, ಕನ್ಫ್ಯೂಷನ್ ಅನ್ನೋದು ತುಂಬ ಉಂಟು. ಅವರಿಗೂ ಟೈಮ್ ಬೇಕು. ಕೆಲವೊಂದು ಸಮಸ್ಯೆಯನ್ನು ಅದು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೂ ಅಟ್ ಕರೆಂಟ್ ಸಿಚುವೇಶನಲ್ಲಿ ಅವರಿಗೂ ರೆಡಿ ಇಲ್ಲ ಅವರು. ಹಾಗಾಗಿ ಕೆಲವರು ಇಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಮನಸ್ಥಿತಿಯನ್ನು ಯಾವುದಕ್ಕೂ ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅವರ ಮೇಲೆ ಆಪಾದನೆ ಮಾಡುವುದಿರ್ಬೋದು, ಅಥವಾ ನೀವಾಗೆ ಕಣ್ಣೀರು ಹಾಕುವುದು ಇರ್ಬೋದು, ಅಥವಾ ಈ ಪ್ರೀತಿ ನನ್ನ ಜೀವನದಲ್ಲಿ ಇಷ್ಟು ಕಷ್ಟ, ನೋವು, ದುಃಖ ಕೊಡುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನನಗೇನೆ ಯಾಕೆ ಇಂಥ ಕಷ್ಟ, ನಾನೇನು ತಪ್ಪು ಮಾಡಿದ್ದೇನೆ ಅಂತ ನೀವು ಪದೇ ಪದೇ ನಿಮಗೆ ನೀವೇ ಪ್ರಶ್ನೆ ಕೇಳ್ಕೊಳ್ತಾ ಇದ್ದೀರಾ. ಬಟ್ ಸಿಚುವೇಶನ್ ಹೀಗೆ ಇರಲ್ಲ ಅಂತ ಹೇಳಿದೆ ಅಲ್ಲ. ಸೊ ಹಾಗಾಗಿ ಇಂಪ್ರೂವ್ಮೆಂಟ್ ಅನ್ನೋದು ಉಂಟು, ಪಾಸಿಟಿವ್ ಸೈನ್ ಅನ್ನೋದು ಉಂಟು. ತಾಳ್ಮೆಯಿಂದ ಇರಿ, ಯಾವುದಕ್ಕೂ ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು, ನೆಗೆಟಿವ್ ಥಿಂಕಿಂಗ್ ಮಾಡಬೇಡಿ. ಏನೇ ಒಂದು ಸಮಸ್ಯೆ ಇದ್ರೂ, ಮನಸ್ಸಿನಲ್ಲಿ ಯಾವುದೇ ಒಂದು ಫೀಲಿಂಗ್, ನೆಗೆಟಿವ್ ಎನರ್ಜಿ ಇದ್ರೂ ಸೊ ನೀವು ನನ್ನ ಜೊತೆ ಶೇರ್ ಮಾಡಿ. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆಯೇ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾರಿಗಾದ್ರೂ ಯೂಟ್ಯೂಬ್ thanks ಅಂತ ಹೇಳಲಿಕ್ಕಿದ್ರೆ thanks ಅಂತ ಮಾಡ್ಬೋದು. ಸೊ ಇದೊಂದು ಆಪ್ಷನ್ ಉಂಟು. ಯಾರ್ದಾದ್ರೂ ವೀಡಿಯೋ ನಂದಂತಲ್ಲ ಇಷ್ಟ ಆಯಿತು, ಅವರಿಂದ ಏನಾದರೂ ನಿಮಗೆ ಹೆಲ್ಪ್ ಆಯಿತು, ಸೊ ನೀವೇನಾದರೂ thanks ಅಂತ ಹೇಳಬೇಕಿದ್ರೆ ಸೊ ಜಸ್ಟ್ ಫೋರ್ಟಿ ರುಪೀಸ್ ಅವ್ರಿಗೆ thanks ಅಂತ ಮಾಡಬಹುದು. ಸೊ ಮಾಡಲೇಬೇಕು ಅಂತ ಇಲ್ಲ, ಜಸ್ಟ್ ಇದೊಂದು ಆಪ್ಷನ್ ಉಂಟು. ಹಾಗಾಗಿ ಕೆಲವರು ಯೂಟ್ಯೂಬರ್ಸ್ ಕೂಡ ಇದ್ದೀರ ಇಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಪರ್ಸ್ನಲ್ ರೀಡಿಂಗ್ ಬೇಕು, ಪರ್ಸ್ನಲ್ ಗೈಡ್ಲೈನ್ಸ್ ಬೇಕು ಅಂದರೆ ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗ್ಬೋದು. ಸೊ ನಾನು ಅಲ್ಲಿ ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮ್ದು ಏನು ಕರೆಂಟ್ ಸಿಚುವೇಶನ್ ಪ್ರಾಬ್ಲಮ್ ಉಂಟು ಅದಕ್ಕೆ ನಾನು ನಿಮಗೆ ಮಾರ್ಗದರ್ಶನ ನೀಡ್ತೀನಿ. ಸೊ ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗಲಿಕ್ಕೆ ಇದು ಲವ್ ರಿಲೇಟೆಡ್ ಇರ್ಬೋದು, ಗೌರ್ಮೆಂಟ್ ಜಾಬ್ ಸಿಗದೇ ಇರ್ಬೋದು, ಅಥವಾ ಪ್ರೈವೇಟ್ನಲ್ಲಿ ಜಾಬ್ ಸಿಗದೇ ಇರ್ಬೋದು, ಅಥವಾ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ನಿಮಗೆ ಯಾರಿಗಾದರೂ ಸಮಸ್ಯೆ ಉಂಟು ಮಾಡ್ತಾ ಇರ್ಬೋದು, ಬಿಸ್ನೆಸ್ನಲ್ಲಿ ಲಾಸ್ ಆಗಿರ್ಬೋದು, ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್ ಆಗ್ತಾ ಇಲ್ಲ, ಸೊ ನನಗೆ ಹುಡುಗಿ ಸಿಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಅಥವಾ ಸಂತಾನ ಭಾಗ್ಯ ಇಲ್ಲ, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು. ಸೊ ನೀವು ನನ್ನ ಜೊತೆ ಶೇರ್ ಮಾಡಿ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನಾನು ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೀನಿ. ಸೊ ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೀನಿ, ಹಾಗೇನೆ ಶಕ್ತಿಶಾಲಿಯಾಗಿರುವಂತಹ ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೀನಿ. ಕೆಲವೊಂದನ್ನು ನಾನೇ ನಿಮಗೆ ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳಲಿಕ್ಕೆ ನನಗೆ ಏನು ನೋಡಿ, ಕೆಲವೊಂದನ್ನು ನೀವೇ ಮಾಡಬೇಕಾಗುತ್ತೆ, ಸ್ವತಃ ನಿಮ್ಮದು ಎನರ್ಜಿ ಕೂಡ ಬೇಕಾಗುತ್ತೆ. ಕೆ ಅದನ್ನು ನಾನು ನಿಮಗೆ ಹೇಳಿಕೊಡ್ತೀನಿ. ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೀನಿ. ಸೊ ನಿಮ್ಮದು ಏನು ಸಮಸ್ಯೆ ಅಂತ ಅದು ಸಾಲ್ವ್ ಆಗಲಿಕ್ಕೆ, ಅದು ಲವ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ಅಥವಾ ಜಾಬ್, ಕೋರ್ಟಿನಲ್ಲಿ ಕೇಸ್, ಸೊ ಅದು ಸಾಲ್ವ್ ಆಗಲಿಕ್ಕೆ ನಾನು ನಿಮಗೆ ಏನು ಮಾರ್ಗದರ್ಶನ ನೀಡಬೇಕು, ಏನು ಅಥವಾ ಒಂದು ಸಮಸ್ಯೆ ಅಂತ ಅದರಿಂದ ಹೊರಬರಲಿಕ್ಕೆ ಸೊ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ತ್ರೀ ಲೆವೆಲಲ್ಲಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ. ಸೊ ನಿಮಗೆ ಯಾವುದು ಬೇಕು ಅದು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೀನಿ. ಸೊ ಹಾಗಾಗಿ ಇದು ನಿಮಗೆ ಏನು ಬೇಕು ಅದು ಸಿಗುತ್ತೆ, ನಿಮ್ಮದು ಸಮಸ್ಯೆಗೆ ಸೊಲ್ಯೂಷನ್. ಇಲ್ಲ ಅಂದ್ರೂ ನೀವು ಜಾಯ್ನ್ ಆಗಿಲ್ಲ ಅಂದ್ರೂ ನಾನು ನಿಮಗೆ ಏನು ಪ್ರಾಬ್ಲಮ್ ಅಂತ ಸೊ ಅದರ ಮೇಲೆ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೇನೆ, ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಬಟ್ ಅಲ್ಲಿ ನಿಮಗೆ ಅಂದರೆ ಜಾಯಿನ್ ಬಟನ್ ಜಾಯ್ನ್ ಆದರೆ ಸೊ ನಿಮಗೆ ಅಲ್ಲಿ ನಾನು ಯಾವಾಗಲೂ ಕನೆಕ್ಟ್ ಅಂದರೆ ಕನೆಕ್ಟಲ್ಲಿರ್ತೇನೆ. ಸೊ ಏನು ಸೊಲ್ಯೂಷನು ನಿಮಗೆ ಪರ್ಸ್ನಲ್ ರೀಡಿಂಗ್ ಮಾಡಿರ್ತೇನಲ್ಲ, ಸೊ ಹಾಗಾಗಿ ನಿಮಗೆ ಅಲ್ಲಿ ಅದು ಪ್ರಾಬ್ಲಮ್ ಇರ್ಬೋದು ಅಥವಾ ಆಸೆ ಕೊರತೆ ಇರ್ಬೋದು ನೆರವಾಗಲಿಕ್ಕೆ. ಸೊ ನಾನು ಎಲ್ಲಿ ಕೂಡ ಸ್ಕಿಪ್ ಮಾಡಲ್ಲ, ಎಲ್ಲಿ ಕೂಡ ನಿಮ್ಮಿಂದ ನಾನು ಅಂದರೆ ಸೊ ಒಮ್ಮೆ ರಿಪ್ಲೈ ಮಾಡಿಬಿಟ್ಟು ಅಥವಾ ನಿಮ್ಗೆ ಏನು ಸಮಸ್ಯೆ ಅಂತ ಸೊ ಅದನ್ನು ನಾನು ಕೇಳ್ತೇನೆ. ಸೊ ಎಲ್ಲಿ ಕೂಡ ಅಂದರೆ ನಿಮ್ಮನ್ನು ಒಮ್ಮೆ ಗೈಡೆನ್ಸ್ ಕೊಟ್ಟು ನಾನು ಹೋಗೋದು ಸೊ ಹಾಗೆಲ್ಲ ಇರಲ್ಲ. ಸೊ ನಿಮ್ಮ ಜೊತೆ ಆ ಸೊಲ್ಯೂಷನ್ ಅಂದರೆ ಏನು ಪ್ರಾಬ್ಲಮ್ ಅಂತ ಅದು ಸಾಲ್ವ್ ಆಗುವ ತನಕ ನಿಮ್ಗೆ ಏನು ಆಸೆ ಕೊರತೆ ಸಾಲ್ವ್ ಆಗಬೇಕು. ಸೊ ಅಲ್ಲಿ ತನಕ ನಮ್ದು ಏನು ಪ್ರಯತ್ನ ಉಂಟು ಅಥವಾ Mantra ಜಪ ಉಂಟು, ಸೊ ಏನು ಪರ್ಸನಲ್ ರೀಡಿಂಗ್ ಡೈಲಿ ಪ್ರೇಯರ್ ಅಂತ, ಸೊ ಅದನ್ನು ನಾನು ನಿಮಗೋಸ್ಕರ ಮಾಡ್ತೇನೆ. ಒಂದ್ಸಲ ಪರ್ಸನಲ್ ರೀಡಿಂಗಲ್ಲಿ ಏನಾಗುತ್ತೆ ಅಂದರೆ ಒಮ್ಮೆ ರೀಡಿಂಗ್ ಮಾಡಿಬಿಟ್ಟು ಸೊ ಏನಂತ ಹೇಳಿಬಿಟ್ಟು ಸೊ ಅಲ್ಲಿಂದ ಏನು ಕೆಲವೊಂದು ಹೇಳ್ತಾರೆ, ಕೆಲವೊಂದೊಂದು ಸೊಲ್ಯೂಷನ್ ಕೊಟ್ಟು ಸೊ ಆಗಲ್ಲ. ಸೊ ನಾನು ಏನು ಮಾಡಬೇಕು, ನಿಮ್ಗೆ ಏನು ಆ ಸಮಸ್ಯೆ ಅಥವಾ ಅದು ಏನು ನಿಮ್ಮದು ಸಾಲ್ವ್ ಆಗಬೇಕು, ಸೊ ಅಲ್ಲಿ ತನಕ ನಾನು ನಿಮ್ಮ ಜೊತೆ ಹೇಳ್ತೇನೆ. ಸೊ ಖಂಡಿತವಾಗಿಯೂ ನೀವು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಕ್ಸಸ್ ನಿಮಗೆ ಸಿಗುತ್ತೆ. ಯಾವುದೇ ಒಂದು ಮಂತ್ರದ ಮೂಲಕ ಇರ್ಬೋದು, ತಂತ್ರದ ಮೂಲಕ ಇರ್ಬೋದು, ಅಥವಾ ಒಂದು ಪರ್ಸನಲ್ ಪ್ರಾರ್ಥನೆ ನಿಮ್ಮ ಪರವಾಗಿ ಮಾಡುವಂತಹ ಕೆಲವೊಂದು ಹರಕೆಗಳಿರ್ಬೋದು, ಅದನ್ನು ನಾನೇ ಸೊ ನಿಮ್ಮ ಪರವಾಗಿ ಮಾಡ್ತೇನೆ. ಸೊ ನೀವು ನನ್ನ ಜೊತೆ ನಿಮ್ಮದು ವರ್ಕ್ ಆದ ನಂತರ ನಿಮ್ಮದು ಏನು ಆಸೆ ಕೋರಿಕೆ ನೆರವೇರಿದ ನಂತರ ನೀವು ನನಗೆ ಶೇರ್ ಮಾ ಹೇಳಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಿಮ್ಮದೊಂದು ಪ್ರೀತಿ, ಬೆಂಬಲ, ಸಪೋರ್ಟ್ ನನಗೆ ದೊರೆತಂತಾಗುತ್ತೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಸೊ ಖಂಡಿತವಾಗಿ ನಾನು ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಏನು ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆ ಟೈಮ್ ಅಂತ ಇಟ್ಟಿದ್ದೇನೆ. ಸೊ ಅದರಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.